ಸಮಸ್ಯೆ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ತಾವು ದಯಮಾಡಿ ನಡಬರ್ಕ ನಮಗೆ ತೊಂದರೆ ಕೊಡಬೇಡ್ರಿ ಸರ್.
Next Vajjal next next.
ಈಗ ಉತ್ತರ ಕರ್ನಾಟಕದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಗೆ ನಮ್ಮ ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತಾಡೋದಂದ್ರೆ ನಮ್ಮಲ್ಲಿ ಆಯುಷ್ ಹಾಸ್ಪಿಟಲ್ದು ಭಾಳ ಮತ್ತು ಈಗ ಇಲ್ಲಿ ಮಂಗಳೂರಲ್ಲಿ ಆಯುಷ್ ಹಾಸ್ಪಿಟಲ್ ಒಂದೇ ಇರ್ತದ. ನಾವು ಅಲ್ಲಿಂದ ಯಾದಗಿರಿಯಿಂದ ಇಲ್ಲಿಗೆ ಬರ್ಬೇಕಂದ್ರೆ ಸುಮಾರು ಏಳ್ನೂರದ ಐವತ್ತು ಕಿಲೋಮೀಟರ್ ಆಗ್ತದೆ. ಜನರಿಗೆ ತೊಂದರೆ ಮತ್ತು ವೈದ್ಯರಿಗೆ ಅಂತರ ಇಷ್ಟು ತ್ರ ರೋಗಿಗಳಿಗೆ ಬಹಳ ತೊಂದರೆ ಆಗೋ ಕಾರಣ ಹಿಂದಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸರ್ಕಾರ ನೂರು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತ್ತು ಮತ್ತು ಅದನ್ನು ಒಂದೇ ತಿಂಗಳಲ್ಲಿ ಮತ್ತೆ ವಾಪಸ್ ತಗೊಂತು, ನಮ್ದು ಏನು ಜಾಗ ಇಲ್ಲ ಅಂತ. ಈಗ ನಮ್ಮಲ್ಲಿ ಜಾಗದ ವ್ಯವಸ್ಥೆ ಮಾಡಿರ್ತಾರೆ. ಎರಡು ಎಕರೆ ಹದಿನೇಳು ಗುಂಟೆ ಒಂದು, ಎರಡು ಎಕರೆ ಒಂದು ಗುಂಟೆ ಒಂದು, ಎರಡು ಸರ್ವೆ ನಂಬರ್ದಲ್ಲಿ ನಾಲ್ಕು ಎಕರೆ ಹದಿನೆಂಟು ಗುಂಟೆ ದವಾಖಾನೆ ಸಲುವಾಗಿ ಜಾಗದ ವ್ಯವಸ್ಥೆ ಮಾಡಿರ್ತದೆ. ಅದಕ್ಕೆ ಎಲ್ಲ ರೋಗಿಗಳಿಗೆ ಆಯುಷ್, ಅದು ಆಯುಷ್ಯದಲ್ಲಿ ಅಂತಂದ್ರೆ ಎಲ್ಲ ರೋಗ ಅಂದ್ರೆ ಭಾಳ ವೈದ್ಯರದ್ದು ಭಾಳ ತೊಂದರೆ ಆಗ್ತಿರ್ತದೆ. ಅದಕ್ಕೆ ತಾವು ದಯಮಾಡಿ ಸರ್ಕಾರಕ್ಕೆ ತಮ್ಮ ಮೂಲಕ ವಿನಂತಿ ಮಾಡೋದೇನೆಂದರೆ ನಮ್ಮ ಯಾದಗಿರಿ ಜಿಲ್ಲೆ ಹಿಂದುಳಿದ ಜಿಲ್ಲೆ ಇರೋ ಸಲುವಾಗಿ ಅಲ್ಲಿ ಆಯುಷ್ ಹಾಸ್ಪಿಟಲ್ನ ಓಪನ್ ಮಾಡಿ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಇನ್ನು ಅರ್ಥರೇಖೆ ಇದ್ದ ಫಲವೇನು, ಆಯುಷ್ಯ ರೇಖೆ ಇಲ್ಲದೆನಕ್ಕ, ಆಯುಷ್ಯ ರೇಖೆ ಇದ್ದ ಫಲವೇನು, ಆರೋಗ್ಯ ರೇಖೆ ಇಲ್ಲದೆನಕ್ಕ. ಹಣ ಐಶ್ವರ್ಯಕ್ಕಿಂತ ಆಯುಷ್ಯ ಮುಖ್ಯ, ಆಯುಷ್ಯಕ್ಕಿಂತ ಆರೋಗ್ಯ ಮುಖ್ಯ. ಅದಕ್ಕೆ ದಯಮಾಡಿ ತಾವು ಹೆಚ್ಚಿಗೆ ಹೇಳಕ್ಕಂದ್ರೆ ಆಯುಷ್ ದವಾಖಾನೆಯನ್ನು ಯಾದಗಿರಿ ಜಿಲ್ಲೆಯಲ್ಲಿ, ಅದು ಯಾದಗಿರಿ ನನ್ನ ಮತಕ್ಷೇತ್ರದಲ್ಲಿ ಪ್ರಾರಂಭ ಮಾಡಲಿಕ್ಕೆ ತಮ್ಮ ಮೂಲಕ ಸರ್ಕಾರಕ್ಕೆ ಅನುದಾನ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಆಮೇಲೆ ಇನ್ನೊಂದು K E B K E B ತೊಂದರೆ ಅಂದರೆ ಇಷ್ಟು ಅದ ಹೇಳಕ್ಕಿಲ್ರಿ. ಯಾದಗಿರಿ ಮತಕ್ಷೇತ್ರದ ಕೆ ಕೆ ಇ ಬಿಯಲ್ಲಿ ವಡಗೇರ ವಡಗೇರದಲ್ಲಿ ಉಪವಿಭಾಗ ರಚಿಸಲು ಪ್ರಸ್ತಾವನೆ ಸಲ್ಲಿಸಿದೆ. ಉಪ ಪ್ರಸ್ತುತ ಇರುವ ಮೂವತ್ತ್ಮೂರು ಕೆ ವಿ ವಿದ್ಯುತ್ ಉಪಕೇಂದ್ರಗಳಲ್ಲಿ ಅಧಿಕ ಅಧಿಕ ವಿದ್ಯುತ್ ಹೊರೆಯಾಗುತ್ತಿದ್ದು ನೂರ ಹತ್ತು ವಿದ್ಯುತ್ ಕೇಂದ್ರ ಉಪ ಉಪಕೇಂದ್ರಗಳನ್ನು ಸ್ಥಾಪಿಸಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಎಲ್ಲ ಎಲ್ಲ ಕಡೆ ವಿದ್ಯುತ್ ತಂತಿ ಪೂರ ಹಳೆದಾಗಿರ್ತದೆ, ನಲವತ್ತು ವರ್ಷ, ಅದಕ್ಕೆ ತಂತಿದ ವ್ಯವಸ್ಥೆ ಮಾಡಬೇಕು. ಮತ್ತು ಇಪ್ಪತ್ತು ಸಾವಿರ ಟಿ ಸಿ ಸೇರಿದಂತೆ ಪ್ರತಿಯೊಂದು ಮೊದಲ ಕಾಲದಲ್ಲಿ ಅಕ್ರಮ ಸಕ್ರಮ ಯೋಜನೆಯನ್ನು ಬಂದ್ ಮಾಡಿರುವುದರಿಂದ ಬಡ ರೈತನ ಮೇಲೆ ಪರಿಣಾಮ ಆಗ್ತಿದೆ. ರೈತರು ಸೆಲ್ಫ್ ಎಕ್ಸ್ ಎಕ್ಸಿಕ್ಯೂಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಕಂಬಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಪಾವತಿಸಿದ್ದ ಪಾವತಿಸಿದ್ದಾರೆ. ಈ ಹಿಂದೆ ಇಪ್ಪತ್ತು ಸಾವಿರದಲ್ಲಿ ಟಿ ಸಿ ಸೇರಿದಂತೆ ಪ್ರತಿಯೊಂದು ಕೆಲಸವನ್ನು ಮಾಡಲಾಗ್ತಿತ್ತು. ಗ್ರಾಮಗಳಲ್ಲಿ ಮತ್ತು ಪಟ್ಟಣದಲ್ಲಿ ಕೆಲವೊಂದು ವಿದ್ಯುತ್ ಪರಿವರ್ತಕಗಳಿಗೆ ಫೆನ್ಸಿಂಗ್ ಇಲ್ಲದ ಪ್ರಯುಕ್ತ ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ವಿದ್ಯುತ್ ಅವಘಡ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಾಲ್ಕು ಸಾವಿರದ ಆರುನೂರು ಕಂಬ, ಇನ್ನೂರು ಕಿಲೋಮೀಟರ್ ತಂತಿ ಎಲ್ಲ ಅವಶ್ಯ ಇರ್ತದೆ. ಈಗ ಯಾದಗಿರಿ, ರಾಯಚೂರು, ಬಳ್ಳಾರಿ, ಸೋಲಾಪುರ, ಶಹಾಪುರಕ್ಕೆ ಲೈನ್ಮೆನ್ಗಳ ಅವಶ್ಯ ಇರ್ತದೆ. ವರ್ಗಾವಣೆ ಮಾಡೋದ್ರಿಂದ ಭಾಳ ತೊಂದರೆ ಆಗ್ತಾ ಇರ್ತದೆ.
ಆಮೇಲೆ ಪಂಚಾಯತ್ ರಾಜ್ಯದಲ್ಲಿ ಹೇಳ್ಬೇಕಂತಂದ್ರೆ ಪ್ರತಿ ಹಳ್ಳಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಅಂದ್ರೆ ತೊಂದರೆ ಆಗ್ತಾ ಇದೆ. ಆರ್ ಒ ಪ್ಲಾಂಟ್ ಮಾಡೋದು ಅವಶ್ಯ ಇರ್ತದೆ. ನಮ್ಮ ಪಂಚಾಯತ್ ರಾಜ್ ಸಚಿವರ ಬಳಿ ಕೇಳ್ಕೊಳ್ಳೋದೇನೆಂದ್ರೆ ಪ್ರತಿ ಊರಿಗೆ ಎಸ್ ಸಿ ಓಣಿಯಲ್ಲಿ ಮತ್ತು ಎಲ್ಲ ಸ್ಕೂಲ್ಗಳಲ್ಲಿ ಮತ್ತು ಎಲ್ಲ ಊರುಗಳಲ್ಲಿ ಆರ್ ಒ ಪ್ಲಾಂಟ್ನ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ಜನರಿಗೆ, ಬಡ ಜನರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದರಿಂದ ರೋಗ ಕಡಿಮೆ ಆಗ್ತದೆ, ರೋಗ ಹೆಚ್ಚಾಗೋದು ಬಂದಾಗೋದು ಮಾಡಬೇಕು.
ಸರಿ, ನೆಕ್ಸ್ಟ್
ಮತ್ತು
ನೇಮ್ಸ್ ಬಗ್ಗೆ ಅಲ್ಲ ಸರ್. ಸರ್, ಅದಕ್ಕೆ ನಾವು ಸ್ಟೇಟ್ಮೆಂಟ್ ಮಾಡಿಕೊಡ್ತೇವೆ.
ದುಡ್ಡು ನೀನು ನೀ ಮಾತಾಡ್ದ ಹೇಳ್ತೀನಿ,
ಒಂದು ಮುಗಿಯೋದು ಚರ್ಚೆ.
ಮಾತ್ರ ಡಿಸ್ಟರ್ಬ್ ಮಾಡಬೇಡ
ಅಂದ ಮೈ ಒಂಜಿ ಬೈ ಒಂಜಿ ಐನ್ ಗಂಟೆ ತೊನಗ ಅಂದ್ರೆ ಮೂಜುಂಡದ್ದು ಅಥವಾ ಮೂಜೆ ನೋಡು ಸರಿ ಬೇರೆ ಬೇರೆ
ಹೇಳ್ತೀನಿ. ನೀರಾವರಿಯಲ್ಲಿ ಎಲ್ಲ ನಮ್ಮ ಟೇಲೆಂಟ್ಗೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಹಳ್ಳಿಗೆ ಇನ್ನೂ ನೀರು ಮುಟ್ತಾ ಇಲ್ಲ. ಅದರ ಸಲುವಾಗಿ ನೀರಾವರಿ ಸಚಿವರೆಲ್ಲ ಕೇಳ್ಕೊಳ್ಳೋದ್ರೆ ಸುಮಾರು ಒಂದು ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರೆ ಸಾಕು, ನಮ್ಮೆಲ್ಲ ಹಳ್ಳಿಗಳಿಗೆ ನೀರು ಟೇಲೆಂಟಿಗೆ ಮುಟ್ತದೆ.
ಒಂಜಿ ನಾಲ್ಕು ಗಂಟೆ ತನಕ ಹಾಂ, ನಮ್ಗೆ ದೊಡ್ಡದು ಬೇಕು ಅಂದ್ರೆ ಬಿ ಜೆ ಪಿ ಅಲ್ಲ, ಹೆಸರು ಹಾಕಿಸಿಕೊಡಿ ಅಂತ ಹೇಳುದು ನಾನು.
ಈಗ ಒಂದು ಮಾಡೋದು ಸರಿ ಸರ್.
ಇದು ಇವರೆಲ್ಲ ಬಿ ಜೆ ಪಿ ಮಾತಾಡಿ ಕೇಳಿದ್ದಾರೆ,
ನನಗೆ ನಡ್ಬರ್ಕ ಅಡ್ಡ ಬರಬಾರ್ದು.
ಬೇಗ ಬೇಗ ಮಾಡಿಕೊಡಿ. ಆಯ್ತು,
ರಾತ್ರಿ ವೇಳೆ ಕೆಲಸ ನಿರ್ವಹಿಸುವ ಸಲುವಾಗಿ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ದಲ್ಲಿ ನಾಲ್ಕೈದು ಜನ ಆಪ್ರ ಆಪ್ರೇಟ್ರು, ಪ್ರತ್ಯೇಕ ಲೈನ್ ಮ್ಯಾನ್ ಇರಲ್ಲ ಇರಲಾರ ಸಲುವಾಗಿ ಸಿಬ್ಬಂದಿ ಕೊರತೆ ಭಾಳ ಇರ್ತದೆ. ಸಿಬ್ಬಂದಿ ವ್ಯವಸ್ಥೆ ಮಾಡಬೇಕು. ಮತ್ತು ನಮ್ಮಲ್ಲಿ ಈಗಾಗಲೇ ನಮ್ಮಲ್ಲಿ ಶೋರಾಪುರ ವಿಭಾಗ ಚಾಲನೆಯಲ್ಲಿ ಒಂದು ಬಂದು ನನ್ನ ಮತಕ್ಷೇತ್ರದ ವಡಗೇರಿ ತಾಲೂಕಿನ ಜನ ಟಿ ಸಿ ಮತ್ತು ಇನ್ನಿತರ ದಿನನಿತ್ಯದ ವಿದ್ಯುತ್ ಸಾಮಗ್ರಿಗಳನ್ನು ಜೆಸ್ಕಾಂನಿಂದ ತರಲು ಎಪ್ಪತ್ತು ಕಿಲೋಮೀಟರ್ ದೂರ ಹೋಗಿ ಬರಲು ತುಂಬ ಅನಾನುಕೂಲ ಆಗ್ತದೆ. ಇದಕ್ಕೆ ಪರ್ಯಾಯವಾಗಿ ನನ್ನ ಮತಕ್ಷೇತ್ರಕ್ಕೆ ಯಾದಗಿರಿ ಜಿಲ್ಲೆ ಕೇಂದ್ರ ಸ್ಥಾನ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇದ್ದದಕ್ಕೆ ಇದಕ್ಕೆ ಪ್ರತ್ಯೇಕ ಒಂದು ವಡಗೇರ ಉಪವಿಭಾಗ ರಚಿಸಿ ಅದನ್ನು ಯಾದಗಿರಿ ಉಪ ಯಾದಗಿರಿ ವಿಭಾಗಕ್ಕೆ ಜೋಡಿಸಿ ಆದಷ್ಟು ಬೇಗನೆ ಅನುಮೋದನೆ ನೀಡಬೇಕು.
Okay,
Sub station com two twenty K V Ramasamudra ಕಾಮಗಾರಿ ಪೂರ್ಣಗೊಂಡಿದ್ದು ಸಿವಿಲ್ ಕಾಮಗಾರಿ ಬಾಕಿ ಇದೆ. Hundred K V Yadgir north medical college ಬಾಕಿ ಇದೆ. ಎಲ್ಲ ಸಬ್ ಸ್ಟೇಷನ್ ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿಲ್ಲ. ವಿಶೇಷವಾಗಿ ಸಿವಿಲ್ ಕೆಲಸಗಳಂತೂ ಪೂರ್ತಿ ಕಳಪೆ ಮಟ್ಟದವಾಗಿರ್ತವೆ.
ಬಂದಿದ್ದಾರಲ್ಲ ಬಂದಿದ್ದಾರೆ.
ಅದನ್ನ ಅದನ್ನ ಯಾವುದೇ ಆಗಲಿ ಉದ್ಘಾಟನೆ ಮಾಡಬೇಕಾದ್ರೆ ಶಾಸಕರ ಗಮನದಲ್ಲಿ ತರಬೇಕು.
ನೆಕ್ಸ್ಟ್
ಎಲ್ಲ ಅಧಿಕಾರಿಗಳು ಶಾಸಕರ ಗಮನದಲ್ಲಿ ತರಲಾರದೆ ಕಳಪೆ ಕಾಮಗಾರಿ ಇದ್ರೂ ಅದನ್ನೆಲ್ಲ ಉದ್ಘಾಟನೆ ಮಾಡಿ ಕಾರ್ಯ ನಡೆಸ್ತಾ ಇರ್ತಾರೆ. ಅದನ್ನು ಸರ್ಕಾರಕ್ಕೆ ತಮ್ಮ ಮೂಲಕ ನಾನು ತಿಳಿಸ್ಕೆ ಇಷ್ಟಪಡಿಸ್ತೀನಿ.
ವೆರಿ ಗುಡ್, ಆಯ್ತಾ?
ಅಧ್ಯಕ್ಷರೇ, ಅಧ್ಯಕ್ಷರೇ.
ತಾವು ಮಾತಾಡಲು ಅವಕಾಶ ಮಾಡಿ ಕೊಟ್ಟದಕ್ಕೆ ಧನ್ಯವಾದ ಸರ್.
ಓಕೆ.